ಸಿದ್ಧಾಂತ ಇರ್ಲಿಕ್ಕಂದ್ರೆ ಇವನ್ ಹಿಡದ ಗುದ್ದ ಅಂತ ಹೌದಲ್ಲ ಹೌದ ಡೊಳ್ಳೆನಪಾದ ಕಲಾವಿದರದ ತ್ರೀ ಶಕ್ತಿಯರಿ ಅಂದ್ರ ತ್ರೀ ಮೂರ್ತಿಗೋ ಏ ಮೊದಲಿಗೆ ಜನ ಶ್ಯಾರಪ್ಪ Kilo kelo tamai sanda. ಶಕ್ತಿ ಎದ್ದ ಮುಂದಿನ ಸಂದೆಯಾದ ಶಕ್ತಿ ಪಾದ ಎತ್ತ ಕೂಡ ಏನ ಏ ಪಾದವೇ ಪೃಥ್ವಿಯಾಗ ಆಪ ವಾಯು ಆಕಾಶ ಭಾಗ್ಯ ಏ ನಾರಿ ಮಣಿಯಿಂದ ನವ ಕಾಂಡ ಜನಸಿ ಬಾಂಧು ಶೃಂಗಾರ ಸೃಷ್ಟಿ ಹುಟ್ಟಾರ ಮಂಗಲಾಂಗಿ ಪುರಾಣ ಭಾರದಿ ನಿನ್ನ ಪರಮಾತ್ಮ ಒಯ್ದು ಕೊಟ್ಟದ ಏ ಸರಸ್ವತಿ ಒಂಬತ್ತ ಲಕ್ಷ್ಮಿಯ ಹತ್ತು ಏ What? ಹೊಸ ತಾಗಿ ಆಗ ಬಸವ ಭುವನೇಶ್ವರಿಗೆ ಆಗ ಹೋಗಿ ಕಟ್ಟಿದಾನ ಬೇಟಿ ಕೆಳ ಜನನಿ ಜಡಿ ಒಳಗಿಂದ ಜಲಪೋಟಿ ಆಗಿಯಾಗ ತಾಗಿ ಆಗಿಯ ತಂಗಿ ತ್ರೀಶಕ್ತಿಯಿಂದ ತ್ರೀ ಮೂರ್ತಿಗಳು ಮೊದಲಿಗೆ ಜನಸ್ಯಾರ ಪಸಂದ ಒಳ್ಳೆ ನೇಮದಿಂದ ಕೇಳು ತಮ್ಮ ಈ ಸಂದ ಮೊಟ್ಟ ಮೊದಲ ಇದ್ದ ಕಾಲಕ್ಕದ ನಾವ್ ಒಂದ್ ಮಾತು ಕೇಳಿದಿವ್ರಿ ಅವ್ರಿಗೆ ಪರಮಾತ್ಮನ ತಾಲೂಕ್ ಯಾವ್ದ ಜಿಲ್ಲಾ ಯಾವ್ದ ಠಿಕಾಣ ಯಾವ್ದ ತಾಯಿ ತಂದೆ ಯಾರಾಗ ಒಂದ್ ಮಾತು ಹೇಳಿದ್ರೆ ಇವನು ಮಾತು ಕೇಳಿದ್ರೆ ಉಳಕಿದ್ಯಾಲ ಸುಳ್ಳು ಅನಸ್ತತಿ ಇವನು ಇವ್ ಆ ಲೆಕ್ಕಲಿನ ಹೇಳಿದ ಯಾವ ಪುರಾಣದೊಳಗೈತಿವ ಲಕ್ಷ್ಮಣ ಅದು ಇಲ್ಲ ನಿಂದ ನಿಂದ್ರೆ ಯಾವ್ದಿ ಮಂದಿನ ಹಿಂಗ ಹೇಳಿ ಯಾವ ಮಗ ಹೇಳ ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲಾರು ಡೋಳಿನ ಪದ ಕಲಾವಿದರ ಪರಮಾತ್ಮ ತಾಯಿ ತಂದೆ ಅಂತ ಹೇಳತೈತಿ ಶಾಸ್ತ್ರ ಹೌದೌದು ಪರಮಾತ್ಮ ಜಗಕ್ಕನ ಎಲ್ಲಾದ ತಂದೆ ಪರಮಾತ್ಮ ಅಂತ ಹೇಳ್ತಾರೋ ಪರಮಾತ್ಮಾಗ ತಾಯಿ ತಂದೆ ನೀ ಹೇಳ್ತಿ ಅಂದ್ರ ಮತ್ತೆ ಯಾವ ಪುರಾಣದೊಳಗ ಬರ್ದೈತಿ ಪಿತಾಮಹ ತಂದೆ ಅತ್ತ ಪರತರ ಬ್ರಹ್ಮ ಯಾನ ಅವನ ಅಡ್ರೆಸ್ ಪರತರ ಬ್ರಹ್ಮ ಅಡ್ರೆಸ್ ಓಮ ಸೋಮ ಅವನ ಊರಿಗೆ ಇವನ ಊರಿಗೆ ಪರ್ಕೈತ ಓಮ ಸೋಮ ತೇಲಿ ಮತ್ ಅವನ ತಾಲೂಕ್ ಇಲ್ರಿ ಪರಮ ಬ್ರಹ್ಮತ್ ನೋಡ ಪರಬ್ರಹ್ಮುಖ ಅವನ ತಾಲೂಕತ್ತು ನಿರಾಕಾರ ಜಿಲ್ಲಾ ಆಕಾರ ತಾಲೂಕ ಇರ್ಬೇಕಲ್ಲ ನಿಗಾನು ಎಲ್ಲಿದಳಿ ವಯ್ದು ಹಾಡಿಕೆ ಬಿಟ್ಟು ಕೈಯಾಗ ಒಂದು ತಾಟಾ ಇಡ್ಕೊಂಡು ಬಿಕ್ಕಿ ಬಿಡ್ಕೊಂಡ್ ತಿನ್ನ ಕಣದ ಊರ ಕಿಮ್ಮತ್ ಬರ್ತಿನ ಕಟ್ ಮಾಡ್ಲೇ ಅದಕ್ಕೆ ಮಾಡ್ಲಾತೀರಿ ಇದನ ಅಲ್ಲ ಪರಮಾತ್ಮ ತಾಯಿ ತಂದೆ ಯಾವ ಯಾವ ಪುರಾಣದೊಳಗ ಯಾವ ಶಾಸ್ತ್ರ ಬರ್ದತಿ ಅವ್ನ ತಾಯಿ ತಂದೆ ಅಂತ ಹೇಳಿ ಪರಮಾತ್ಮ ತಾಯಿ ತಂದೆ ಅದಾರ ಅಂದ್ರೆ ಇವನಕಿ ಮೊದಲ್ ಇಬ್ರು ಆತ್ಲ ಜಗದಾಗ ಪರಾಂಗರ ಪರಮಾತ್ಮನ ತಾಯಿ ತಂದೆ ಇಲ್ಲ ಇಲ್ಲ ಹೌದೌದು ನೀ ಏನ್ರೇ ನೋಡಿಲಿ ಬಡಸ್ಕೊಂಡು ಯಾರ ಕೈ ಆಗ್ರಿ ಯಾವ ಊರಾಗ್ರೆ ಎಲ್ಲಾರ ಸಂಗಟ ಅಡ್ಡ ಹಚ್ ನನ್ನ ಸಂಗಟ ಅಡ್ಡ ಹಚ್ಚಿದ ಪರಮಾತ್ಮಗೆ ತಾಯಿ ತಂದೆ ಸ್ವತಃ ಹೇಳಿ ಒಮ್ಮೆ ಹೊರಗೆ ಹಚ್ಚಿ ಬಿಡೋ ಪರಮಾತ್ಮಾಗ ತಾಯಿ ತಂದೆ ಇದ್ರಂದ್ರೆ ಯಾವ ಪುರಾಣದೊಳಗೆ ಬರದೈತಿ ಆ ಪುರಾಣ ಹೆಸರು ಹೇಳು ಮುಂದೆ ದಿಮ್ಮ ಬಾರಸ್ ಡಪ್ಪ ಮುಂದೆ ಡಪ್ಪು ಬಾರಿಸ್ ಹೇಳುದು ಮುಂದೆ ಡಪ್ಪು ಬಾರಿಸೋದು ಅನಕಾತಕ ಡಪ್ಪು ಬಾರಸ ಹಂಗಲ್ಲಿತ್ತ ರಾಮಹ ತಂದೆ ಪರತರ ಬ್ರಹ್ಮ ಅವನ ಊರಾತ್ ಹೇಳಿದ ಇದ ಪುರಾಣ ಯಾವ್ದೈತಿ ಇದನ್ ಮುಂದಿನ ಇದ ಹೇಳು ಜಾಗದ ಜಾಗಾದ್ಮೇಲೆ ಪುರಾಣ ತರಿಸಿ ಚೆಕ್ ಮಾಡೋಣ ಅದ ನಿಂದ ಕರೆ ಇತ್ತಂದ್ರೆ ನಾನು ಹಾಡ್ಕಿರೋಕ್ಕ ನಿನಗ ಬಿಡೋನು ಏನು ನೀನು ಮಳ್ಳ ಕೂತವ್ರನ್ನೆಲ್ಲ ಎಷ್ಟೋ ತಿಳಿದ ಕಲಾವಿದ್ರ ಬಂದಿ ಬಹಳ ದೂರಿಂದ ಬಂದೈತಿ ಮಂದಿ ಇಲ್ಲ ಪರಮಾತ್ಮನ ತಾಯಿ ತಂದೆ ತಂದೆದಾರ ತನು ಅಂತ ಮಾತಿನಂದ್ರ ಯಾವ ಶಾಸ್ತ್ರದೊಳಗೆ ಬರ್ದೈತಿ ಇಲ್ಲ ಸುಳ್ಳು ಹೇಳತ ಕೇಳಿರ್ತೀವಿ ನಾವು ಪೇಚ್ ಹಾಕಿ ಸೋಮ ಪಕ್ಕ ಏನೋ ಒಳಗ ಅನ್ನ ಕುದ್ದಿತೋ ಇಲ್ಲೋ ಹೌದಲ್ವಾ ಒಂದ ಬೋಗಾನಿಯಲ್ಲ ಕೈ ಆಡಿಸಿ ನೋಡೋದಲ್ಲ ಅರ್ಥ ಇಲ್ಲ ಇಲ್ಲ ಅರೇ ಒಂದ ಆಗಲ ಹಿಚಕಿ ಬರ ಗೊತ್ತಾಗ್ತತೆ ಇದ್ಲೋಗೈತಿ ಆवारನೋದು ಬಟ್ ನೋಡು ನಮ್ಮ ಹುಲಿ ಅದ ಕೈಯಲ್ಲಿ ಏನು ಹೇಳಕತ್ತೀಯಾ ಪಾ ಏನು ಹೇಳ್ತಾರಿ ಅವರು ತಿಳ್ಕೊಂಡರೆ ಹಿರಿಯಾ ಅಲ್ಲಿರ್ತ ಕೈ ಮಾಡ್ತೀರೋ ಹೌದು ಮಂದ ಮಾತು ಕರೆ ಇದ್ದಿದಾರ ಹರಿ ರೀ ಪರಮಾತ್ಮ ತಾಯಿ ತಂದಿ ಯಾರ ಇರ್ಲಿಕ್ಕಂದ್ರೆ ಇವನು ಹಿಡದ ಗುದ್ದ ಅಂತ ಹೌದ ಡೋಳ ಕಲಾವಿದರದ ದುಂಡಪ್ಪ ಪೂಜಾರಿ ಅದೇ ರೀತಿಯಾಗಿ ಶಾಮಣ್ಣ ಕಕ್ಕ ಅವರ ದುಂಡಪ್ಪ ಹಂಚಿನಾಳ ತಾಯಿ ತಂದಿ ಪರಮಾತ್ಮ ಹೆಸರು ಹೇಳಬೇಕು ಈಗ ಹೇಳಿ ಪರತರ ಬಮ್ಮ ಹ್ಮಾಂತ ಬೇಕಾಗಿತಿ ಹೌದು ಹಿರಿಯಾರುಮ್ಮ ಹೌದ್ ಹಿರಿಯಾರ ಹೌದ ಏ ಹೇಳ್ತಾರಿ ಶ್ಯಾನಿ ಬಾಳದ್ರಿ ಹೇಳಕ್ ಬಿಟ್ಟು ಹಿಂದ್ ಏಳ್ಗಂಡ್ ಹೋತ ನೋಡ್ರಿ ತುಳಿ ಅವ್ ಹೇಳ್ತಾನಿ ಬಾಯ್ ಹೌದು

tala karta okay. ಏನಂತ ಹೇಳಿಂತ ಯಾವ ಎಲ್ಲ ಪರಮಾತ್ಮದಿಂದ ಆಗೈತಿ ಜಗದೊಳಗ ಪರಮಾತ್ಮ ಅಂದ್ರೆ ಹೆಚ್ಚಿನ ನಾವ್ ಒಂದ ಮಾತು ಕೇಳಿ ನಿನಗೆ ಪರಮಾತ್ಮಾಗ ಇನ್ನೊಂದ್ ಹೆಸರು ಬಂದಿತ್ರೀ ಬಂದ ಅವಿನಾಶ ಹೌದ್ ಹೌದು ನಾಶ ಆಗ್ಲಾರದಂತ ವಸ್ತು ಅವಿನಾಶ ಹೌದಿಲ್ಲ ಅವಿನಾಶ ಅಂತ ಹೇಳಿ ನಾಮ ಬಂದತಿ ಬರ್ಲಿ ನಾಮ ಬ್ಯಾಡ್ ಅಂದಿಲ್ಲ ರಕ್ತ ಮಾಂಸ ಚರ್ಮ ರೋಮ ಇದು ಹೆಣ್ಣು ಐತಿ ಅಂತ ಹೇಳಿ ಪಂಚಿಕರ್ಣಿ ಹೇಳತ ತಿಂಗ ರಕ್ತ ಮಾಂಸ ಚರ್ಮ ರೋಮ ಇದು ಹೆಣ್ಣೈತಿ ಈ ಎಲ್ಲಾ ಏನ ಪರಮಾತ್ಮ ಇಂದನ್ ಬಿಟ್ಟು ಏನ ಕಡಿಯಾಕ ನಿಂತಾನು ಅಂತ ಕೇಳಿನ ರೂಪ ಇದ್ದಲ್ಲಿ ನಾಮ ಐತಿ ನಾ ಇದ್ದಲ್ಲಿ ರೂಪೈತಿ ರೂಪ ಅಂದ್ರೆ ಹೆಣ್ಣೈತಿ ಅವಿನಾಶ ಹೆಸರು ಬರಬೇಕಾದ್ರೆ ಏನ ರೂಪ ನೋಡಿ ಏನ ಏನು ಬೇಕಲ್ಲ ಪರಮಾತ್ಮ ಅಂದ್ರೆ ಬರೀ ಹಂಗೆ ಹಂಗ್ ನೋಡಿ ಹೆಸರು ಇಟ್ಟಿವಂಗ್ ಇಟ್ಟಾವ್ ಯಾರತ್ ಕೇಳಿ ಮನ್ಯಾಗ ಒಂದ ಕೂಸಿನ ಹೆಸರು ಇಡ್ಬೇಕಾದ್ರೆ ಅವ್ರು ಹತ್ತಿ ಬರ್ಬೇಕ ಬರ್ಬೇಕಲ್ಲ ಹತ್ತಿಗೊಳ ಆದಂತವ್ರು ಬರ್ತಾರು ಡಬ್ಬಿನ ತಪ್ಪಡಿಸ್ತಾರು ಹೆಸರು ಇಡ್ತಾರೋ ಕಿವಿಯಾಗ್ ಹೋದರ್ತಾರೋ ಇದು ಮಾತಾ ಯಾರೇ ಬರೀ ಒಂದ ಹುಟ್ಟಿದ ಕೂಸಿಗೆ ಹದಿಮೂರು ದಿವ್ಸಿ ಮಾಡ್ಬೇಕಾದ್ರೆ ಹದಿಮೂರು ದಿವ್ಸಿಗೆ ಇಡಬೇಕಾದ್ರೆ ಒಬ್ಬರು ಬೇಕು ಬೇಕಾ ಯಾರ ಹೆಸರು ಇಟ್ಟಾರಂದ್ರೆ ಇಂಥಕ್ಕೆ ಹೇಳಿ ಹೆಸರು ಐತಿ ನನ್ನ ಪರಮಾತ್ಮತೆಯ ನಾಮ ಬರ್ಬೇಕಾದ್ರೆ ನಿನಗೆ ಹೆಸರು ಇಟ್ಟವ್ರು ಯಾರ ಕೇಳಿದ್ದವಲ್ಲ ಯಾಕಲ್ಲ ಇದನ್ನ ಎಲ್ಲ ಬಿಡ್ತೀರಿ ಮತ್ತು ಕವಂದಿ ಸುದ್ದಿ ಏನಟ್ಲಿ ಎಟ್ ಜಲ್ದಿ ಬರ್ತೀರ್ಲಿಲ್ಲ ಗಂಡ ಹಾಡವ್ರು ಹೆಂಗೆ ರೀ ಈ ಕಡೆ ನೇಗ್ಲಿಕ್ಕಂದ ಕಿಕ್ಕಡಿ ಮಾಡಿ ಮಳ್ಳ ಮಾಡ್ಬೇಕತ್ತಾರ ಅವ್ರು ಅಪ್ಪಕ್ಕ ಜಪ್ಪ ಅಂದ್ರೆ ಬಿಡಂಗಿಲ್ಲ ಮತ್ತೆ ನಿನ್ನಿಂದ ನಾ ಮನಸ್ಸು ಮಾಡಿದ್ರೆ ಭಾಳ ಶ್ಯಾನ್ಯಾಗ ಇದೀವಿ ವಾರ ದಿವ್ಸನ್ಯಾಗ ಭಾಳ ಈ ವಾರದಾಗ ಶ್ಯಾನಿ ಎಲ್ಲಿ ತಂದದಿಯೋ ವಾರ ದಿವಸ ವಾರ್ದಾಗ ಶಾನ್ಯ ಹೇಳ್ರಿ ಎಂದ ಹುಟ್ಯಾನಿ ಅಂದ ಶ್ಯಾನಿ ಅದನ್ನೆ ನೀ ಏನು ಹೇಳತ್ತಿದಿ ಅದ ನಿನ್ನ ಅಲ್ಲ ವಿಚಾರ ಮಾಡ ಬರೇ ಒಂದು ಮಣ್ಣು ಹೋದ ಮೂರ್ತಿ ಮಾಡಿಟ್ಟಾನೆ ಅಂದ್ರೆ ನಿಮ್ಮ ಅಪರಿಕಿತ್ತ ಶಾಣೆ ಇದ್ದಾಗನ ನಿನ್ನ ಮೂರ್ತಿ ಮಾಡಿ ನಾವು ನಾವ್ ಹೌದಾ ನೀ ನೋಡ್ರ ಬೌಳ್ಯಾ ಶಂಕರ ಮೊಳಕ್ ಏನತ್ತಾರ ಮರಾಠಿಯಾಗ ಬೌಳೆ ಮೊದಲ ಹೇಳಿ ಬೌಳೆ ಮಳ್ಳತ್ತಾರ ಮರಾಠಿಯಾಗ ಬೌಳ್ಯಾಂದ್ರ ಮೊಳ ಅಂದಂಗ್ ನೀ ನಿನ್ನ ಮಳ್ಳ ನಾಡಾಗಿಲ್ಲ ಮಳ್ಳ ನೀನ್ ನಾಯಕ ಮಳ್ಳ ಆಗಬೇಕು ಇಲ್ಲ ಅದಕ್ಕ ಒಂದ್ ಮಾತ ಹೇಳಿರಿ ಏನಂತ್ರಿ ಗಂಡ ಬಾಳ ದೊಡ್ಡ ಮೆಟ್ಟಿಗೆ ಹೆಚ್ಚಾನಿ ಗಂಡ ಹೆಚ್ಚನ ನೋಡ್ರಿ ಯಾವ ಜಾಗನ್ಯಾಗ ಮೆಟ್ಟಿಗೆ ಹೆಚ್ಚಿದಪ್ಪ ಕಣದಳ ಲಸುಮು ಬೇಕಲ ಗಾಂಡ ಮೆಟ್ಟಿಗೆ ಹಚ್ಚ ನಂದಿ ಮೆಟ್ಟಿಗೆ ಹಚ್ಚೋದಾಗದ ನಿನಗ ಆಗಿಲ್ಲ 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 ಮೆಟ್ಟಿಗೆ ಹಚ್ಚು ಗಾಂಡೂನು ನೀ ಅಲ್ಲ ನೀ ಅಲ್ಲ ನೀ ಹೆಂಗ ಬಾಳ ಅಗದಿ ಸಸಾರಿ ಇತ್ತಂದ್ರ ಅಟ್ಟ ಆಗೋದು ಹೌದು ಕುತ್ತಿಗೆ ಬತ್ತು ಇವ್ ಮಾಡುದ್ ಹೆಂಗಾಲಯ ಗೊತ್ತೇನ ಇವನಂತ ಒಂದ್ ದಗದ ಮಾಡಿದ್ರಿ ಏನ್ ಮಾಡಿದ್ರಿ ಯಾವ ನಮ್ಮ ಕಣದಾಳ್ ಲಕ್ಷ್ಮಣಂತವ್ ಹಾಡಿಕೆ ಮಾಡಿ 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 ಕಿಸಿಯಾಗ ರೊಕ್ಕ ಬಾಳಾಗಿದ್ದು ರೊಕ್ಕ ಗೋಳೆ ಮಾಡ್ಕೊಂಡಿದ್ದ ಊರಿಗೆ ಹೋಗ್ಲಕ್ಕ ಒಂದ್ ದಿವಸ ಬಸ್ ತಪ್ಪಿತಿಪತಿವ ಬಸ್ ತಪ್ಪಿತ್ತು ಬಸ್ ತಪ್ಪಾ ಅಂಟ್ಲೇ ಮತ್ ನಾಲ್ಕು ಮಂದಿ ಬಸ್ ಸ್ಟ್ಯಾಂಡ್ ಮನೆಗಿದ್ದ ನಾಲ್ಕು ಮಂದಿ ಹಿರಿಯಾರ್ ಹೇಳಿದ್ರು ತಮ್ಮ ತುಡುಗರ ಅವಳಿ ಒಂದು ಬಾಳ ಎದ ಕಿಸಿಯಾದಾಗ ರೊಕ್ಕ ಬಾಳ್ ಕಾಣ್ಲಾಕ ಏನ್ರಿ ಹೇಳ್ರಿ ಹೊತಕ್ಕ ಯಾರ ಮನೆಯಾಗ್ರೆ ಜರ ಮನುಕೋಲಾಕ ನಿನಗೆ ಜಾಗ ಕೊಡ್ತಾರನ್ನು ಕೇಳು ಹೊತ್ ಹೊಂಡ್ತಕ್ಕ ಆಯ್ತಾಡಿರಿ ಅಂದ ಆಯ್ತು ಬರಾ ಬರ ಎದ್ದ ಬಾ ಒಂಬತ್ತದು ಆಗಿತ್ತು ಒಂಬತ್ತು ಒಂಬತ್ತುವರೆ ಆಗಿತ್ತು ರಾತ್ರಿ ಎದ್ದು ಹೋಗಿ ಬಾಕಲ ಬಡಿಲಾಕತ್ತ ಮಂದಿ ಮನಿದ ಬಾಕ್ಲಾ ಬಡೀಲಾಕ ಬಾಕ್ಲಾ ತಗದ್ರ ಅವ್ರ ಯಾಕೋತಮ್ಮ ಇಟ್ ಓತ್ನಿಯಾಗ ಬಂದಿ ಏನಾಗ್ಯದ್ ನನಗ ಇವ ಅಂದ್ರಿ ಇಲ್ರಿ ಹಾಡ್ಕಿ ಮಾಡಿ ಮಾಡಿರ ರೊಕ್ಕ ಒಂದ್ ಕಿಸಿಯಾಗ ಬಾಳ ಆಗ್ಯಾವ್ರಿ ಮತ್ತ ಎಲ್ರಿ ಬಸ್ ಸ್ಟ್ಯಾಂಡ್ ದಾಗ ಮನ್ಕೋಬೇಕಂದಿದ್ನಿ ತುಡುಗ್ರ ಹಾವಳಿ ಒಂದ್ ಬಾಳೆ ಇದ್ದೈತ್ರಿ ಪಾ ಮತ್ ಮನ್ಕೋನ್ ಕಿಸ್ಯಾನ್ ರೊಕ್ಕ ಹೋದ್ರ ಏನ್ ಮಾಡ್ಲಿ ಹೊತ್ತು ಹೊಂಡು ತಕ್ಕ ನಸಕ್ಕಿನ ಐದ್ ಬಸ್ ಹೋಗ್ತನ್ರಿ ಹೊತ್ತು ಹೊಂಡು ತನಕ ನೀ ಮನೆಯಾಗಿ ಯಾವ ಮೂಲ ಆಗ್ರೆ ಜರ ಮನ್ಕೊಲಕ ಜಾಕಿದ್ರ ಕೊಡ್ರಿ ನನಗ ಅವಾಗ ಅವ್ರ ಅಂದ್ರೆ ಹಿರಿಯಾರ ನಾವೆಲ್ಲ ಮನ್ಕೋಲಾಕ ನಿಂಗೆ ಜಾಗ ತಮ್ಮ ಕೊಡ್ತಿದ್ಯಾಗ ಹರಿಯೋದ ಮಕ್ಳ ಬಾಳದಾರ ಹೆಣ್ಮಕ್ಳ ಇಲ್ಲಿ ಬ್ಯಾಡ ತಮ್ಮ ಮತ್ ಮುಂದಿನ ಮನಿ ನೋಡೋ ಅಂದ್ರ ಹರಿಯೋದ ಹೆಣ್ಮಕ್ಳದಾರ್ ನಮ್ಮ ಮನೆಯಾಗ ಇಲ್ಲಿ ಬ್ಯಾಡ ಮುಂದಿನ ಮನಿಗ್ ಹೋಗೋ ಆತ ಮತ್ ಮತ್ ಒಂದ್ ಮನಿಗ್ ಹೋದ ಮತ್ ಮಕ್ಳ ಬಡೀಲಕ್ಕ ಬಾಗ್ಲ ತರದ್ರು ಯಾಕೋ ತಮ್ಮ ಒತ್ತಕ ಮನ್ಕೋಬೇಕಲ್ಲ ತಿನ್ರಿ ನಿಮ್ ಮನ್ಯಾಗ ಯಾವ ಮೂಲ ಆಗ್ರಿ ಒಂದ್ ಜಾಗ ಕೊಡ್ರಿ ಅಂದಿವ್ ಮಾತ್ ಅವರು ಅದನ್ನ ಹೇಳ್ರ ನೀವ್ ಮನಕೋತಿದ್ದ ಹೆಣ್ಮಕ್ಳು ಬಾಳ ಮಂದಿ ತಮ್ಮ ಜಾತ್ರೆಗೆ ಬಂದ ಯಾವ ನಮ್ಮ ಏಳು ಮಕ್ಕಳ ತಾಯಿ ಜಾತ್ರೆಗೆ ಬಾಳ ಮಂದಿ ಹೆಣ್ಮಕ್ಳ ಬಂದ ಮುಂದಿನ ಮನಿಗ್ ಹೋಗ್ತಾ ಇವ್ನ ತಲೆಗಾಗ ಫಿಟ್ ಆತ್ರಿ ಅದ ಹೆಣ್ಮಕ್ಳದಾರ್ ಹೆಣ್ಮಕ್ಳದಾರ್ ಅನ್ನೋದು ತುಂಬ ಕೊಟ್ಟಿತ್ತಿಂಬ್ರ್ಯಾಗ ಫಿಟ್ ಆತದ ಮೈಂಡದಾಗ ಹೌದ್ ಫಿಟ್ ಆತು ಆತ ಹತ್ತು ಮನಿ ಬಾಗ್ಲಾ ಬಡದಿದ ಹನ್ನೊಂದ್ ಮನಿಗಾದಿ ಹೋಗಿ ಬಾಗ್ಲಾ ಬಡೀಲಾಕತ್ತ ಬಾರ ಆಗಿತ್ ಟೈಮ ಬಾಗ್ಲಾ ತೆರದ್ರ ಅವ್ರ ಇಟ್ಟೋತ್ನಾಗ ಯಾವ್ ಬಂದಾನೋ ತಕೊಂಡ್ತಿ ಕೂತ್ ಬಂದ್ ನಾವ್ ಒಳಗಿನವ್ ಹೌದು ಬಾಗ್ಲಾ ತೆರದ್ರ ಪ್ಲೇ ಏನ್ ಕೇಳ್ಬೇಕಿವಣ ನಿಮ್ ಮನೆಯಾಗ ಹೆಣಮಾ ಕಳ್ದಾರೀತ್ ಕೇಳಿ ಮೊದಲು ಎಲ್ಲ ಮೈಯಲ ಕೊಟ್ಟು ತಿರಿ ತಿರಿ ಕೂತಿತ್ಲ ತಿಳ್ಯಾಗ ಹೆಣ್ಣ ಮಕ್ಕಳದಾರ ಹೆಣ್ಣ ಅನ್ನೋ ತಿಳ್ಯಾ ಕೂತಿತ್ತು ಕೂತಿದ್ರ ಬಾಗಲ ಬಡವನ ಮೊದಲು ಕೇಳ್ದ ಹಾ ಏನಂತ ಕೇಳ್ವ ತಿಳ್ಯಾಗ ಹೆಣ್ಣ ಮಕ್ಕಳದಾರನ್ ರೀ ಅಂತ ಕೇಳ್ದಂ ಹಾ ಕೇಳಿದಲೆ ಆನಾಗ್ಲೆ ಮತ್ತೆ ಅವರಂದ್ರೆ ಸ್ವಭಾವಿಕ ಏನಂತಂದ್ರು ಯಾಕೋ ತಮ್ಮ ಅದಾರಲ್ಲ ಎದಕ ಅಂತ ಕೇಳ್ದರು ಹಾ ಹೊ ತೊಂಡು ತಕ ಜರ ಮನಗಾವ್ ದಂರಿ ಸ್ವಂಟ ವಾಂಕ ವಾಂಕ ಒಂಕಾಗಿ ಹುಯತೆ ಅವ್ನ ಕೈಯಾಗಿ ಒಂದ ಮಾತಾಡಿದ ಮಾತಾಡೋಕಿಸುಬಾಯದಾಸ ಅನ್ನಂಗ ಮಾಡ್ಲಕ್ ಹೋಗಬೇಡ ನಾ ಏನ್ ಮಾತಾಡ್ಬೇಕಾದ್ರೂ ವಿಚಾರ ಮಾಡಿ ಮಾತಾಡ ಗಾಂಡ ಮೇಟಿಗಚ್ಚನ ಹೇಳಿದಿ ಯಾವ ಜಾಗನ್ಯಾಗ ಹಚ್ಚಿದಿ ಗಾಂಡೆ ಮೆಟ್ಟಿಗೆ ಸಾಮಲ್ಲ ಮಾಡ್ಕೊಂಡೆ ಹೇಳ್ತೀನಿ ಯಾವನ ಕೈಯಾಗರೆ ಕೊಟ್ಟು ಸೋತು ಬಂದದಿ ಕರೆ ಮೆಟ್ಟಿಗೆ ನೀ ಹಚ್ಚಿಲ್ಲ ಹೌದು ಹೌದು ಅವ್ರವ್ರ ಪಾಂಡವರ ಪಗಡಿ ಆತ ಆಡುವಾಗ ಅವ್ರವ್ರ ಕೈಯ್ಯಾಗ ಸೋಲಾತ ಪಾಂಡವರಿಗೆ ವಸ್ತ್ರ ವೈಢತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲಾ ಕಳ್ಕೊಂಡ ಕೂತಿದ್ರು ಎಲ್ಲಾ ಸೋತಾಗ ಧರ್ಮರಾಜ ತೆಳಗ ಚೆಂಡ್ ಹಾಕಿ ಕೂತಾಗ ದುರ್ಯೋಧನ ಒಂದು ಮಾತಾ ಎಲ್ಲಾ ಸೋತಾನೆ ಎಲ್ಲಾ ಸೋತಾನೆ ಅಂತ ತೆಲಗ ಚೆಂಡ್ ಹಾಕಿ ಅಲ್ಲೋ ಧರ್ಮ ನಿನ್ನ ಮನೆಯಾಗ ಇನ್ನೊಂದು ಬೆಲೆ ಬಾಳು ಬದುಕೈತಿ ಅದನ್ನೊಂದು ತಂದ್ ಹಚ್ಚ ಪಗಡಿ ಆಟದಾಗ ಅಂದ್ ಏನು ಕೇಳ್ತೀರಿ ಕೇಳ್ರಿ ಅಂದಾಗ ನಿನ್ನ ನೀನು ಹೇಳ್ತಾಳ ದ್ರೌಪದ ತಂದ್ ಹಚ್ಚ ಪಗಡಿ ಆಟದೊಳಗೆ ನೀವು ಹೇಳುತ್ತಾನೋ ಗಾಂಡ ಹೆಣ್ತೀನಿ ಮೆಟ್ಟಿಗೆಚ್ಚಿನೇಳಿ ಮಾತಾಲ್ಯಕ ಮೇಟ್ಟಿಗೆ ಹಚ್ಚಲಿಲ್ಲ ಮತ ದುರ್ಯೋಧನನ ಮಾತು ಕೇಳಿ ದ್ರೌಪದನ ತಂದ ಹಚ್ಚಿ ಲಪಗಡಿ ಅಡ ಹೋಗೋತಿಲ್ಲ ಹಚ್ಚಾ ಹಚ್ಚಾ ನೀವ ಮನ್ನಿ ಹೆಂಗ ಮೇಟ್ಟಿಗೆ ಎಷ್ಟಿಯೋ ನನ್ನ ತಂಗಳು ತುಕಡಿ ಎಲ್ಲಿದೆ ಹಸ್ತ ಕುತಾನ ಹೆಂಗ ನೋಡಿ ಮನೆಯ ಮುತ್ಯ ಸತ್ತಾಂಗ ಟ್ರಾವೆಲ್ಲ ಏನು ಮುಸುಕಿಗೆ ಹಾಕೋನು ಗುದ್ದೋನ కరోನಾ ಬಂದ ಹೋತಲ ಮಾತ್ಯಾಕ ಹಾಕಿದೆ ಮುಸುಕ ಬಿಡ ತಮ್ಮ ಬೇಡ ಅಳಿ ಬೇಡ ನೀ ರಬಸಲ ಕೋತಿ ನೋಡು ಏ ಮಗಾದ ನಾನು ಅದಕ್ಕ ಸ್ವತಃ ಮಾಡ್ಕೊಂಡ ಹ್ಯಾತಿನ ಮತ್ತೊಬ್ಬರು ಕೈಯಾಗ ಕೊಟ್ಟ ಬಂದ ನಿನ್ನ ಧರ್ಮರಾಜ ಪಗಡಿ ಆಟದೊಳಗೆ ಇಟ್ಟ ಇಲ್ಲಿ ಗಂಡ ಕಮ್ಮಿ ಏನ ಇನ್ನೊಂದು